Dear brothers and sisters,
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ,
just like the Pharisees, we can have a wrong understanding of what truth is.
ಫರಿಸಾಯರ ರೀತಿಯಲ್ಲಿ ನಾವು ಸತ್ಯದ ಕುರಿತಾಗಿ ತಪ್ಪಾದ ಅರ್ಥವನ್ನು ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತದೆ.
Dead works, works done to show other people, to appear nice
ಹೊರಗಡೆ ಚೆನ್ನಾಗಿ ಕಾಣಿಸಿಕೊಳ್ಳಬೇಕು ಎಂದು ಮಾಡುವಂಥ ಪ್ರತಿಯೊಂದು ಕಾರ್ಯವೂ ನಿರ್ಜೀವ ಕಾರ್ಯವಾಗಿದೆ.
before others, to look nice,
ಇತರರು ಚೆನ್ನಾಗಿ ನೋಡಬೇಕು ಎಂದು ಮಾಡುವ ಕಾರ್ಯಗಳು,
to dress in a way that people will say, ah, here's a holy person.
ಜನರು ನಾವು ಹಾಕಿಕೊಳ್ಳುವಂಥ ವಸ್ತ್ರವನ್ನು ನೋಡಿ ಈತನು ಪವಿತ್ರನು ಎಂದು ಹೇಳುವಂಥದ್ದು,
I'm not interested in all that.
ಅದರಲ್ಲಿ ನನಗೆ ಆಸಕ್ತಿನೇ ಇಲ್ಲ,
Not at all.
ಖಂಡಿತ ಇಲ್ಲ.
God sees the heart.
ದೇವರು ಹೃದಯವನ್ನು ನೋಡುವಾತನಾಗಿದ್ದಾನೆ.
Freedom from sin.
ಪಾಪದಿಂದ ಬಿಡುಗಡೆಯನ್ನು ಹೊಂದಬೇಕು.
Freedom from everything that Adam got, particularly selfishness.
ಆದಾಮನು ಪಡೆದುಕೊಂಡಂಥ ಪ್ರತಿಯೊಂದರಿಂದ ನಾವು ಬಿಡುಗಡೆ ಹೊಂದಬೇಕು. ಪ್ರತ್ಯೇಕವಾಗಿ ಸ್ವಾರ್ಥವು.
Our selfishness is seen in the tight way in which we hold on to money.
ನಾವು ಸ್ವಾರ್ಥವನ್ನು ಯಾವ ರೀತಿ ನೋಡಬಹುದಪ್ಪ ಅಂದರೆ, ಹಣವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುವಂಥದ್ದರಿಂದ.
We're delighted that we can be in a church that does not preach tithing,
ದಶಮಾಂಶವನ್ನು ಯಾವ ಸಭೆಗಳು ಬೋಧಿಸೋದಿಲ್ಲಲ್ಲ, ಅಂತಹ ಸಭೆಯಲ್ಲಿ ನಾವಿರಲು ಸಂತೋಷ ಪಡ್ತೇವೆ.
because then we need to give nothing.
ಆಗ ನಾವು ಕೊಡಲು ಏನೂ ಇರುವುದಿಲ್ಲ.
That is our selfishness.
ಅದು ನಮ್ಮ ಸ್ವಾರ್ಥತೆಯಾಗಿದೆ.
Do you think such people will become spiritual?
ಅಂತಹ ಜನರು ಆತ್ಮಿಕರು ಎಂದು ನೀವು ನೆನೆಸುತ್ತೀರಾ?
Jesus said, give, and it'll be given to you.
ಯೇಸುಸ್ವಾಮಿ ಹೇಳಿದ್ದಾರೆ, ಕೊಡಿರಿ, ಆಗ ನಿಮಗೂ ಕೂಡ ಕೊಡಲ್ಪಡುವುದು ಎಂಬುದಾಗಿ.
You don't give, you will not get.
ನೀವು ಕೊಡಲಿಲ್ಲ ಅಂದರೆ ನೀವು ಏನನ್ನೂ ಪಡೆದುಕೊಳ್ಳುವುದಿಲ್ಲ.
It's true. I have seen that.
ಅದು ಸತ್ಯ, ನಾನದನ್ನು ನೋಡಿದ್ದೇನೆ ಕೂಡ.
If a man says he's got the Spirit of Christ and he hasn't become generous,
ಒಬ್ಬ ಮನುಷ್ಯನು ನನಗೆ ಕ್ರಿಸ್ತನ ಆತ್ಮ ಇದೆ ಎಂದು ಹೇಳುವಾಗ ಆತನು ಉದಾರಿಯಾಗಿಲ್ಲ ಅಂದರೆ
that's not the Spirit of Christ. That's the spirit of the miser.
ಅದು ಕ್ರಿಸ್ತನ ಆತ್ಮವಲ್ಲ, ಜುಗ್ಗನ ಆತ್ಮವಾಗಿದೆ.
That's one area where I really believe many of us need to know the truth accurately.
ಆ ಒಂದು ಕ್ಷೇತ್ರದಲ್ಲಿ ನಾವು ಸತ್ಯವನ್ನು ಬಹಳ ನಿಖರವಾಗಿ ಅರ್ಥ ಮಾಡಿಕೊಳ್ಳಬೇಕಾದ ಸಾಧ್ಯತೆ ಇದೆ.
Let me share something with you about what Jesus taught about giving.
ಯೇಸುಸ್ವಾಮಿ ಕೊಡುವಂಥದ್ದರ ಬಗ್ಗೆ ಏನು ಮಾತನಾಡಿದಾರಲ್ಲ, ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ.
Not tithing. I've never believed in tithing. Never practiced it. Never taught it.
ದಶಮಾಂಶವಲ್ಲ, ಆ ದಶಾಂಶದಲ್ಲಿ ನಾನು ನಂಬಿಕೆ ಇಟ್ಟಿಲ್ಲ, ಅದನ್ನು ಅಭ್ಯಾಸ ಕೂಡ ಮಾಡಿಕೊಂಡಿಲ್ಲ ಮತ್ತು ಅದನ್ನು ಯಾರಿಗೂ ಕೂಡ ತಿಳಿಸಿಲ್ಲ.
But I must teach you what Jesus said about giving.
ಆದರೆ ಯೇಸುಸ್ವಾಮಿ ಕೊಡುವುದರ ಬಗ್ಗೆ ಏನಂತ ಹೇಳಿದ್ರಲ್ಲ, ಅದನ್ನು ನಾನು ನಿಮಗೆ ಕಲಿಸಿಕೊಡ್ತೇನೆ.
It's part of the new covenant,
ಅದು ಹೊಸ ಒಡಂಬಡಿಕೆಯ ಒಂದು ಭಾಗ.
because God so loved the world that He gave.
ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿ ಕೊಟ್ಟನು.
What did he give? 10%?
ಆತನು ಏನು ಕೊಟ್ಟ? ದಶಾಂಶನ.
He gave everything. When he gave his son, he gave everything.
ಆತನು ಎಲ್ಲವನ್ನೂ ಕೊಟ್ಟನು. ತನ್ನ ಸ್ವಂತ ಮಗನನ್ನೇ ಕೊಟ್ಟ ಮೇಲೆ ಎಲ್ಲವನ್ನೂ ಕೊಟ್ಟ ಹಾಗೆ.
That is the spirit of the new covenant.
ಅದು ಹೊಸ ಒಡಂಬಡಿಕೆಯ ಆತ್ಮ.
That I give everything for the sake of building the church.
ನಾನು ಸಭೆಯನ್ನು ಕಟ್ಟುವ ಸಲುವಾಗಿ ಪ್ರತಿಯೊಂದನ್ನು ಕೊಡುತ್ತೇನೆ ಎಂದು ಹೇಳುವುದಾಗಿದೆ.
What does it say in Ephesians 5? Is it verse 26?
ಎಫೆಸ 5:25 ವಚನ.
Christ loved the church and he, what? Gave himself for it.
ಕ್ರಿಸ್ತನು ಸಹ ಸಭೆಯನ್ನು ಪ್ರೀತಿಸಿ ಅದಕ್ಕಾಗಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟನು.
Many of us say we love the church. How do you prove it?
ನಾವೆಲ್ಲರೂ ಅನೇಕರು ಹೇಳ್ತೇವೆ ನಾವು ಸಭೆಯನ್ನು ಪ್ರೀತಿಸುತ್ತೇವೆ ಅಂತ. ಅದರ ರುಜುವಾತು ಏನು?
Christ loved the church and he gave himself for it.
ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದನು, ಎಲ್ಲವನ್ನೂ ಅದಕ್ಕಾಗಿ ಕೊಟ್ಟನು.
How many of you can honestly say that you love the church
ಎಷ್ಟು ಜನ ನೀವು ಪ್ರಾಮಾಣಿಕವಾಗಿ ಹೇಳಲು ಇಷ್ಟಪಡ್ತೀರಿ ನಾನು ಸಭೆಯನ್ನು ಪ್ರೀತಿಸುತ್ತೇನೆ ಅಂತ?
and you give yourself for it? You give your time, you give your energy, you give your money.
ನೀವು ಎಲ್ಲವನ್ನು ಕೊಡ್ತೀರಿ. ನೀವು ನಿಮ್ಮ ಸಮಯವನ್ನ, ಶಕ್ತಿಯನ್ನ, ನಿಮ್ಮ ಹಣವನ್ನ ಕೊಡುವವರಾಗಿರ್ತೀರಿ.
You don't seek to be a burden on the church in any way.
ನೀವು ಸಭೆಗೆ ಯಾವುದೇ ವಿಧದಲ್ಲಿ ಭಾರವಾಗಿ ಇರೋದಿಲ್ಲ.
And not only you don't seek to be a burden on the church, you give yourself to it.
ನೀವು ಸಭೆಗೆ ಭಾರವಾಗದೆ ನಿಮ್ಮನ್ನೇ ನೀವು ಸಭೆಗೆ ಒಪ್ಪಿಸಿಕೊಡ್ತೀರಿ.
Do you seek to receive?
ನೀವು ಸ್ವೀಕರಿಸಿಕೊಳ್ಳುವುದನ್ನು ಎದುರು ನೋಡ್ತೀರಾ?
Yeah, there is a blessing in receiving when you have a need for it.
ನೀವು ಅವಶ್ಯಕತೆಯಲ್ಲಿರುವಾಗ ಸ್ವೀಕರಿಸಿಕೊಳ್ಳುವಂಥದ್ದರಲ್ಲಿ ಆಶೀರ್ವಾದ ಇದೆ.
I remember reading a second century writing called The Teaching of the Apostles, where one of the things they said is
ನನಗಿನ್ನೂ ಓದಿದ್ದು ನೆನಪಿದೆ, 2ನೇ ಶತಮಾನದಲ್ಲಿ ಬರೆದದ್ದು, ಅಂದರೆ ಅಪೋಸ್ತಲರು ಬೋಧಿಸಿರುವಂಥದ್ದನ್ನು. ಒಂದು ಸಂಗತಿ ಅವರು ಅಲ್ಲಿ ಹೇಳಿದ್ದೇನಪ್ಪ ಅಂದರೆ,
very good. It's only 12-page booklet.
ಒಳ್ಳೆಯದದು, 12 ಹಾಳೆಯ ಒಂದು ಬುಕ್ಲೆಟ್ ಅದು.
Don't stretch out your hand to receive.
ನಿಮ್ಮ ಕೈಯನ್ನು ಯಾವಾಗಲೂ ಸ್ವೀಕರಿಸಿಕೊಳ್ಳುವುದಕ್ಕೆ ಚಾಚಬೇಡ್ರಿ.
Put your hand in your pocket to give.
ನಿಮ್ಮ ಕೈಯನ್ನು ಜೇಬಿನೊಳಗೆ ಹಾಕ್ರಿ ಕೊಡಲು.
And if you receive from somebody, there's nothing wrong, provided you need it.
ನೀವು ಯಾರಿಂದನಾದರೂ ಸ್ವೀಕರಿಸಿಕೊಂಡ್ರೆ ಅದು ತಪ್ಪಿಲ್ಲ, ನಿಮ್ಮ ಅವಶ್ಯಕತೆಗೆ ಅದು ಒದಗಿ ಬಂದಂಥದ್ದಾಗಿದೆ.
But if you don't need it and you receive, let your hand perspire until you know whom to give it to.
ನಿಮಗೆ ಅದರ ಅವಶ್ಯಕತೆ ಇಲ್ಲ, ಆದರೆ ಸ್ವೀಕಾರ ಮಾಡಿಕೊಂಡಿದ್ದೀರಿ ಅಂದರೆ ನಿಮ್ಮ ಕೈ ಬೆವರಲಿ. ಎಲ್ಲಿವರೆಗೆ ಅಂದರೆ ನೀವು ಯಾರಿಗೆ ಕೊಡಬೇಕು ಅನ್ನುವುದನ್ನು ತಿಳಿಯುವವರೆಗೆ.
Because you don't need it.
ಯಾಕೆಂದರೆ ನಿಮಗೆ ಅದರ ಅವಶ್ಯಕತೆ ಇರೋಲ್ಲ.
Are you excited? When you already have plenty, you got lakhs in your bank account, and you still want to receive from somebody?
ನಿಮಗೆ ಇದು ಬಹಳ ಉತ್ಸಾಹ ಅನ್ಸತ್ತಾ? ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟಿರತ್ತೆ, ಲಕ್ಷಗಟ್ಟಲೆ ಇರತ್ತೆ. ಹಾಗಿದ್ರೂ ಕೂಡ ಇತರರಿಂದ ಸ್ವೀಕಾರ ಮಾಡ್ಕೋಬೇಕು ಅಂತ ನೀವು ಬಯಕೆ ಉಳ್ಳವರಾಗಿರ್ತೀರಿ.
You're not like Christ. Far from it.
ನೀವು ಕ್ರಿಸ್ತನ ರೀತಿ ಇಲ್ಲ, ಅದರಿಂದ ಬಹಳ ದೂರ ಇದ್ದೀರಿ.
All the piety and holiness, I don't wear ornaments, but you love to receive.
ನೀವು ಹೇಳಬಹುದು, ನನ್ನಲ್ಲಿ ದೈವ ಭಕ್ತಿ ಇದೆ, ಪವಿತ್ರತೆ ಇದೆ ಮತ್ತು ಆಭರಣಗಳನ್ನು ಹಾಕೋದಿಲ್ಲ ಅಂತ. ಆದರೆ ನೀವು ಪ್ರೀತಿಸ್ತೀರಿ ಇಸ್ಕೊಳ್ಳೋದನ್ನು.
And you got lakhs, you got houses and lands, and you want to love to receive.
ನಿಮ್ಮಲ್ಲಿ ಸಂಪತ್ತಿದೆ, ಲಕ್ಷ ಇದೆ, ಅನೇಕ ಐಶ್ವರ್ಯ ಇದೆ, ಆದರೂ ಕೂಡ ಇಸ್ಕೊಳ್ಳೋದನ್ನು ಪ್ರೀತಿಸ್ತೀರಿ.
And you're preaching to poor sisters about wearing ornaments.
ಆದರೆ ಬಡ ಸ್ತ್ರೀಯರಿಗೆ ಆಭರಣಗಳನ್ನು ಹಾಕೋದ್ರ ಬಗ್ಗೆ ಬೋಧನೆ ಮಾಡ್ತಾರೆ.
Humbug and hypocrite. No wonder we don't have New Covenant churches.
ನೀವು ಅಪ್ರಾಮಾಣಿಕರು ಮತ್ತು ಕಪಟಿಗಳು. ನಮ್ಮಲ್ಲಿ ಹೊಸ ಒಡಂಬಡಿಕೆ ಸಭೆ ಇಲ್ಲ ಅಂದರೆ ಅದರಲ್ಲಿ ಆಶ್ಚರ್ಯ ಇಲ್ಲ. ಆವಾಗ ನಿಮ್ಮ ಕೈಯನ್ನು ವಾಪಸ್ ತೆಗೆದುಕೊಳ್ಳ್ರಿ.
Withdraw your hand. You know why I don't preach about giving money in the offering box?
ಕಾಣಿಕೆ ಡಬ್ಬದಲ್ಲಿ ಹಣವನ್ನು ಕೊಡೋದ್ರ ಬಗ್ಗೆ ನಾನು ಯಾಕೆ ಬೋಧನೆ ಮಾಡೋದಿಲ್ಲ ಗೊತ್ತಾ ನಿಮಗೆ?
You never heard me in 30 years preach about that.
ಅದ್ರ ಬಗ್ಗೆ ನಾನು ಕಳೆದ 30 ವರ್ಷದಿಂದ ಬೋಧನೆ ಮಾಡಿದ್ದನ್ನು ಕೇಳಿಸ್ಕೊಂಡಿಲ್ಲ ನೀವು.
I'll tell you why. Because years ago, God told me,
ಯಾಕಂದರೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಬಹಳ ವರ್ಷಗಳ ಹಿಂದೆ ದೇವರು ನನಗೆ ಹೇಳಿದ್ದೇನಪ್ಪ ಅಂದರೆ,
as long as you have got 1 rupee in your bank account,
ನಿನ್ನ ಬ್ಯಾಂಕ್ ಖಾತೆಯಲ್ಲಿ ₹1 ಇರೋವರೆಗೂ
don't ever ask anybody else to give money for God's work.
ದೇವರ ಕಾರ್ಯಕ್ಕೆ ದುಡ್ಡನ್ನು ಕೊಡ್ರಿ ಅಂತ ಯಾರ ಬಳಿ ಕೇಳಬೇಡ ಅಂತ ದೇವ್ರು ಹೇಳಿದರು.
Because God's work is your work. I said, yes, Lord.
ಯಾಕಂದರೆ ದೇವರ ಕಾರ್ಯವು ನಿನ್ನ ಕಾರ್ಯ ಅಂತ ಹೇಳಿದರು. ನಾನು ಹೇಳಿದೆ, ಹೌದು ಕರ್ತಾರೆ ಅಂತ.
God's work is my work.
ದೇವರ ಕಾರ್ಯವು ನನ್ನ ಕಾರ್ಯವಾಗಿದೆ.
As long as I've got 1 rupee left in my bank account,
ನನ್ನ ಬ್ಯಾಂಕ್ ಖಾತೆಯಲ್ಲಿ ಒಂದೇ ಒಂದು ರೂಪಾಯಿ ಇರೋವರೆಗೂ
I will never ask another person to give money for God's work.
ದೇವರ ಕಾರ್ಯಕ್ಕೆ ಹಣವನ್ನು ಕೊಡುವಂತೆ ನಾನು ಯಾವ ವ್ಯಕ್ತಿ ಬಳಿ ಕೇಳಿಕೊಳ್ಳುವುದಿಲ್ಲ.
Why should I ask? I can take it out of my own bank account.
ಯಾಕೆ ನಾನು ಕೇಳಬೇಕು? ನನ್ನ ಬ್ಯಾಂಕ್ ಖಾತೆಯಿಂದ ನಾನು ಅದನ್ನು ತೆಗೆದುಕೊಳ್ಳಬಹುದಲ್ವಾ?
Who are these people who are asking people to give money for God's work?
ದೇವರ ಕಾರ್ಯಕ್ಕೆ ಹಣವನ್ನು ಕೊಡುವಂತೆ ಕೇಳುತ್ತಿರುವಂಥ ಜನರು ಯಾರು ಹಾಗಾದರೆ?
People who've got loads of money themselves.
ಅವರ ಬಳಿ ಬಹಳಷ್ಟು ಅಂದರೆ ಸಾಕಷ್ಟು ಹಣ ಆಗಲೇ ತುಂಬಿ ಹೋಗಿದೆ.
Oh, brother, come on, give. We are having this. Come on, give. Come on, give. We are having a program. What are you giving?
ಓ ಸಹೋದರರೇ, ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ದಯಮಾಡಿ ಹಣವನ್ನು ಕೊಡ್ರಿ ಅಂತ ಕೇಳ್ತಾರೆ. ಏನಿದು ಹಾಗಾದರೆ?
Now, what have you got in your bank account? What are the houses and lands you have?
ನಿನ್ನ ಬ್ಯಾಂಕ್ ಖಾತೆಯಲ್ಲಿ ಹೊಂದಿರುವ ಹಣ ಏನು ಹಾಗಾದರೆ? ನಿನ್ನಲ್ಲಿರುವಂಥ ಸಂಪತ್ತು, ಐಶ್ವರ್ಯ, ಜಾಗ ಏನು ಹಾಗಾದರೆ?
What a hypocrite and a humbug you are talking about the new covenant and about Christ.
ಎಂಥ ಕಪಟಿ ಮತ್ತು ಅಪ್ರಾಮಾಣಿಕನು ನೀನಾಗಿದ್ದಿ, ಕ್ರಿಸ್ತನ ಬಗ್ಗೆ ಮತ್ತು ಹೊಸ ಒಡಂಬಡಿಕೆ ಕುರಿತಾಗಿ ಮಾತನಾಡ್ತಿದ್ದಿ ನೀನು.
Expecting, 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 and you're stacking away everything for yourself.
ನಿರೀಕ್ಷಿಸ್ತಾ ಇದ್ದಿ, ನಿರೀಕ್ಷಿಸ್ತಾ ಇದ್ದಿ, ಎಲ್ಲವನ್ನು ಕೂಡ ನೀನೇ ಮಾಡಿಟ್ಟುಕೊಳ್ತಾ ಇದ್ದಿ, ಅಂದರೆ ಉಳಿಸಿಕೊಳ್ಳುತ್ತಾ ಇದ್ದಿ ಎಲ್ಲವನ್ನು ನಿನ್ನ ಬಳಿ.
Stack it away, but then don't ask anybody else to When you got plenty yourself.
ನಿನ್ನ ಬಳಿನೇ ಸಾಕಷ್ಟು ಇರುವಾಗ ಉಳಿಸ್ಕೋ, ಇನ್ನೊಬ್ಬರನ್ನ ಕೇಳಬೇಡ ಅಷ್ಟೇ ಕೊಡುವಂತೆ.
I will lose the anointing of God upon my ministry if I ask other people to give when I've got money myself.
ನನ್ನ ಬಳಿನೇ ಹಣ ಇರುವಾಗ ನಾನು ಇತರರಿಗೆ ಹಣವನ್ನು ಕೊಡುವಂತೆ ಕೇಳುವಾಗ ದೇವರ ಅಭಿಷೇಕವನ್ನು ನನ್ನ ಸೇವೆಯಲ್ಲಿ ಕಳೆದುಕೊಂಡು ಬಿಡ್ತೀನಿ.
I have. My bank account is not zero.
ನಾನು ಹೊಂದಿದ್ದೇನೆ, ನನ್ನ ಬ್ಯಾಂಕ್ ಖಾತೆ ಶೂನ್ಯ ಆಗಿಲ್ಲ.
That's why you never heard me tell you to give money for God's work.
ಅದಕ್ಕಾಗಿ ನೀವು ನನ್ನಿಂದ ಕೇಳಿಲ್ಲ ದೇವರ ಕಾರ್ಯಕ್ಕೆ ಹಣವನ್ನು ಕೊಡ್ರಿ ಎಂಬುದಾಗಿ.
Other humbugs and hypocrites may ask you to do it, not me.
ಅಪ್ರಾಮಾಣಿಕರು ಮತ್ತು ಕಪಟಿಗಳು ಕೇಳಬಹುದು ಕೊಡುವಂತೆ, ನಾನು ಕೇಳೋದಿಲ್ಲ.
Because they are hypocrites.
ಯಾಕಂದರೆ ಅವರು ಕಪಟಿಗಳು, ಅವರು ಸ್ವಾರ್ಥಿಗಳು, ಅವರು ತಮಗಾಗಿ ಎಲ್ಲವನ್ನ ಕೂಡಿಟ್ಟುಕೊಳ್ಳುತ್ತಾರೆ.
They are selfish. They keep for themselves. Now listen to what Jesus said in Luke chapter 6.
ಯೇಸು ಸ್ವಾಮಿ ಲೂಕ 6ನೇ ಅಧ್ಯಾಯದಲ್ಲಿ ಏನಂತ ಹೇಳಿದ್ದಾರೆ ಕೇಳ್ಕೊಳ್ರಿ.
He said, give.
ಕೊಡ್ರಿ ಎಂಬುದಾಗಿ ಹೇಳಿದ್ದಾರೆ.
Luke chapter 6
ಲೂಕ 6ನೇ ಅಧ್ಯಾಯ
and I read in verse 30.
38ನೇ ವಚನದಲ್ಲಿ ನಾವು ಈ ರೀತಿಯಾಗಿ ಓದಿಕೊಳ್ಳುತ್ತೇವೆ.
Give and it will be given to you,
ಕೊಡಿರಿ, ಆಗ ನಿಮಗೂ ಕೊಡಲ್ಪಡುವುದು.
pressed down, running over.
ಒತ್ತಿ ಅಲ್ಲಾಡಿಸಿ ಹೊರಗೆ ಚೆಲ್ಲುವಂತೆ ಒಳ್ಳೆಯ ಅಳತೆಯಿಂದ ಕೊಡ್ರಿ.
Treat others the same way you want them to treat you.
ಜನರು ನಿಮಗೆ ಏನು ಮಾಡಬೇಕು ಅಂತ ನೀವು ಬಯಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ.
Further down, sorry.
ಸ್ವಲ್ಪ ಕೆಳಗಿದೆ.
Give and it'll be given to you, verse 38.
38ನೇ ವಚನ, ಕೊಡಿರಿ ನಿಮಗೆ ಕೊಡಲ್ಪಡುವುದು.
That's the verse I was looking for.
ಈ ವಚನವನ್ನು ನಾನು ನೋಡ್ತಾ ಇದ್ದೆ.
Give and it'll be given to you.
ಕೊಡಿರಿ ನಿಮಗೆ ಕೊಡಲ್ಪಡುವುದು.
They will pour into your lap a good measure, pressed down, shaken together, running over.
ಒಳ್ಳೆಯ ಅಳತೆ, ಒತ್ತಿ ಅಲ್ಲಾಡಿಸಿ ಹೊರಗೆ ಚೆಲ್ಲುವಂತೆ ಕೊಡಿರಿ.
Now listen to this. By your standard of measure, it'll be measured to you in return.
ಈಗ ಇದನ್ನು ಕೇಳಿಸ್ಕೊಳ್ರಿ, ಯಾಕಂದರೆ ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ತಿರುಗಿ ಅಳೆಯಲ್ಪಡುವುದು.
I remember hearing of a businessman whose business prospered.
ನಾನು ಒಬ್ಬ ವ್ಯಾಪಾರಸ್ಥನ ಕುರಿತಾಗಿ ಕೇಳ್ತಾ ಇದ್ದೆ. ಆ ವ್ಯಾಪಾರಸ್ಥನ ವ್ಯಾಪಾರವು ಸ್ವಲ್ಪ ಬೆಳೀತಾ ಇತ್ತು ಚೆನ್ನಾಗಿ.
This is a real story of a man who he wrote a book called God Runs My Business.
ದೇವರು ನನ್ನ ವ್ಯಾಪಾರವನ್ನು ಮುನ್ನಡೆಸುತ್ತಾನೆ ಅಂತ ಪುಸ್ತಕ ಬರೆದಿದ್ದಾನೆ. ಅದು ಆತನ ನಿಜ ಕತೆ.
He started by giving 10% of his income to God.
ಆತನು ತನ್ನ ಆದಾಯದಲ್ಲಿ ದಶಾಂಶವನ್ನು ದೇವರಿಗೆ ಕೊಡಲು ಪ್ರಾರಂಭಿಸಿದನು.
Then he gave 20%, 30%, 40%, 50%, 60%. So as his business prospered,
20%, 30%, 40%, 60% ಆತನ ವ್ಯಾಪಾರವು ಬೆಳೆದಂತೆ ಕೊಡಲು ಪ್ರಾರಂಭಿಸಿದನು.
80%. Finally, he gave 90% of his income
80%, ಕಡೆಯದಾಗಿ 90% ಆತನ ಆದಾಯದಲ್ಲಿ ದೇವರಿಗೆ ಕೊಡಲು ಪ್ರಾರಂಭಿಸಿದನು.
as the business prospered. I mean, he had enough for himself to God's work.
ಆತನ ಬಳಿ ಸಾಕಷ್ಟಿತ್ತು. ಆತನ ವ್ಯಾಪಾರ ಬೆಳೆದಂತೆ ದೇವರ ಕಾರ್ಯಕ್ಕೆ ಕೊಡಲು ಆರಂಭಿಸುತ್ತಿದ್ದನು.
And he said, this. He made this statement when somebody asked him about his giving.
ಆತನ ಕೊಡುವಿಕೆ ಬಗ್ಗೆ ಯಾರೋ ಒಬ್ರು ಕೇಳುವಾಗ ಆತನು ಈ ರೀತಿ ಒಂದು ಹೇಳಿಕೆಯನ್ನು ನೀಡುತ್ತಾನೆ.
He said, I shovel out and God shovels in,
ನಾನು ಬಾಚಿ ಕೊಡುತ್ತೇನೆ, ದೇವರು ನನ್ನ ಮೇಲೆ ಬಾಚಿ ಸುರಿಸುತ್ತಾರೆ.
and he's got a bigger shovel than me. It's like that.
ದೇವರು ನನ್ನ ಮೇಲೆ ಸುರಿಸುವಂಥದ್ದು ನಾನು ಕೊಡುವುದಕ್ಕಿಂತ ಎಷ್ಟೋ ಜಾಸ್ತಿ.
Look what Paul said in 2 Corinthians in chapter 9.
2 ಕೊರಿಂಥ 9ನೇ ಅಧ್ಯಾಯದಲ್ಲಿ ಪೌಲನು ಏನಂತ ಹೇಳುತ್ತಾನೆ ನೋಡ್ರಿ ಇಲ್ಲಿ.
In 2 Corinthians chapter 9,
2 ಕೊರಿಂಥ 9ನೇ ಅಧ್ಯಾಯ
he says in verse 6,
6ನೇ ವಚನದಲ್ಲಿ ಈ ರೀತಿ ಹೇಳುತ್ತಾನೆ.
I want to read in the Living Bible.
ನಾನು ಲಿವಿಂಗ್ ಬೈಬಲ್ ಅನುವಾದವನ್ನು ಹೇಳುತ್ತೇನೆ.
Remember that a stingy planter will get a stingy crop.
ನೆನಪಿಡ್ರಿ, ಜಿಪುಣ ನೆಟ್ಟವನಿಗೆ ಜಿಪುಣವಾಗಿ ಬೆಳೆ ಸಿಗುತ್ತದೆ ಎಂಬುದಾಗಿ.
He's talking about giving much, giving to help the poor in chapter 8 and chapter 9.
8ನೇ ಅಧ್ಯಾಯ ಮತ್ತು 9ನೇ ಅಧ್ಯಾಯದಲ್ಲಿ ಬಡವರಿಗೆ ಸಹಾಯ ಮಾಡುವಂಥದ್ದರ ಕುರಿತಾಗಿ ಮಾತನಾಡುತ್ತಾನೆ.
A stingy planter will get a stingy crop.
ಜಿಪುಣ ಬೆಳೆಗಾರನಿಗೆ ಸ್ವಲ್ಪವೇ ಬೆಳೆ ಸಿಗುತ್ತದೆ.
A lavish planter will get a lavish crop.
ಒಬ್ಬ ಉದಾರಿಯಾದ ಬೆಳೆಗಾರನಿಗೆ ತುಂಬಿ ತುಳುಕುವ ಬೆಳೆ ಸಿಗುತ್ತದೆ.
I want each of you to take plenty of time to think this over
ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ, ನೀವು ಹೆಚ್ಚು ಸಮಯವನ್ನು ತೆಗೆದುಕೊಂಡು ಇದರ ಬಗ್ಗೆ ಯೋಚಿಸಬೇಕು ಎಂಬುದಾಗಿ.
and make up your mind what you're going to give.
ನೀವು ಏನು ಕೊಡಬೇಕು ಅಂತಿದ್ದೀರಲ್ಲ, ಆ ವಿಷಯವಾಗಿ ಮನಸ್ಸನ್ನು ಸಿದ್ಧಪಡಿಸಿಕೊಳ್ಳಿರಿ.
This is inspired by the Holy Spirit, by the way.
ಇದು ಪವಿತ್ರಾತ್ಮನಿಂದ ಪ್ರೇರೇಪಿಸಲ್ಪಟ್ಟಿದ್ದಾಗಿದೆ.
And that will protect you from against all the sob stories and arm twisting that other people do.
ಅದು ನಿಮ್ಮನ್ನು ಇತರರು ಅಳುವಂಥ ಕತೆಗಳಿಂದ ಮತ್ತು ಕೈಯನ್ನು ಚಾಚುವಂಥ ವಿಷಯಗಳಿಂದ ರಕ್ಷಿಸಿ ಕಾಪಾಡುತ್ತದೆ.
God loves it when the giver delights in giving without anybody twisting his arm.
ಕೈ ಚಾಚದೆ ಕೊಡುವಂಥವರು ಯಾರಿರ್ತಾರಲ್ಲ ದಾನದಲ್ಲಿ, ಅಂಥವರು ಸಂತೋಷವಾಗಿ ಕೊಡುವುದನ್ನು ದೇವರು ನೋಡುವಾಗ ಅದನ್ನು ಇಷ್ಟಪಡ್ತಾರೆ.
God can pour blessings in an astonishing way when you do that,
ನೀವು ಇದನ್ನು ಮಾಡುವಾಗ ನಿಮಗೆ ಅಗತ್ಯವಾದದಕ್ಕಿಂತಲೂ ಹೆಚ್ಚು ಆಶೀರ್ವಾದಗಳನ್ನು ದೇವರು ನಿಮಗೆ ಕೊಡಬಲ್ಲನು.
so that you're ready for anything and everything, more than just ready.
ಇದರಿಂದ ನೀವು ಏನು ಮಾಡಬೇಕೋ ಅದನ್ನು ಮಾಡಲು ಸಿದ್ಧರಾಗಿರುವುದಕ್ಕಿಂತ ಹೆಚ್ಚಾಗಿ ಯಾವುದಕ್ಕೂ ಮತ್ತು ಎಲ್ಲದಕ್ಕೂ ಸಿದ್ಧರಾಗಿರುತ್ತೀರಿ.
As one psalmist put it, he throws caution to the winds, giving to the needy in reckless abandon. <laughs>
ಒಬ್ಬ ಕೀರ್ತನೆಗಾರನು ಹೇಳುವಂತೆ ಆತನು ಎಚ್ಚರಿಕೆಯನ್ನು ಗಾಳಿಗೆ ಎಸೆಯುತ್ತಾನೆ, ನಿರ್ಗತಿಕರಿಗೆ ಅಜಾಗರೂಕತೆಯಿಂದ, ಅಂದರೆ ಎಚ್ಚರಿಕೆ ಇಲ್ಲದೆ ಬಿಟ್ಟುಕೊಡುತ್ತಾನೆ ಅಂತ, ಅಂದರೆ ಧಾರಾಳವಾಗಿ.
What a lovely way of putting it.
ಎಂತಹ ಸುಂದರವಾಗಿ ಇದು ಹೇಳಲ್ಪಟ್ಟಿದೆ.
In reckless He gives to the needy.
ಆತನು ಎಚ್ಚರಿಕೆ ಇಲ್ಲದೆ ಬಹಳ ಧಾರಾಳವಾಗಿ ಅಗತ್ಯತೆಯಲ್ಲಿರುವಂಥವರಿಗೆ ಕೊಡುತ್ತಾನೆ.
And his right living and his right giving ways never run out, never wear out.
ಆತನ ನೀತಿವಂತ ಜೀವಿತ ಮತ್ತು ನೀತಿವಂತಿಕೆಯ ಮಾರ್ಗಗಳು ಎಂದಿಗೂ ಕ್ಷೀಣಿಸುವುದಿಲ್ಲ, ಎಂದಿಗೂ ಸವೆಯುವುದಿಲ್ಲ.
Right living we want. What about right giving?
ನೀತಿವಂತ ಜೀವಿತ ನಮಗೆ ಗೊತ್ತಿದೆ. ಹಾಗಾದರೆ ನೀತಿವಂತಿಕೆಯಿಂದ ಕೊಡುವಂಥದ್ದು ಏನು? ಹಾಗಾದರೆ
The most generous God, who gives seed to the farmer that becomes bread for your meals, is more than extravagant with you.
ಬಿತ್ತುವವನಿಗೆ ಬೀಜವನ್ನು ಕೊಡುವವನು ದೇವರೇ. ಆತನು ಆಹಾರಕ್ಕಾಗಿ ರೊಟ್ಟಿಯನ್ನು ಕೊಡುವನು. ಅಂತೆಯೇ ದೇವರು ಆತ್ಮಿಕ ಬೀಜವನ್ನು ಕೊಡುವನು ಮತ್ತು ನಿಮ್ಮ ಬೀಜವನ್ನು ಬೆಳೆಯ ಮಾಡುವನು.
He gives you something so that you can give it away,
ನೀವು ನಂತರ ನೀಡಬಹುದಾದ ಏನನ್ನಾದರೂ ಸಹ ಆತನು ನಿಮಗೆ ನೀಡುತ್ತಾನೆ.
which grows into full-formed lives, robust in God, wealthy in every way,
ಆತನು ಬಿತ್ತುವುದಕ್ಕೆ ಬೀಜವನ್ನು ಕೊಟ್ಟು ಹೆಚ್ಚಿಸಿ ನಿಮ್ಮ ನೀತಿಯಿಂದಾದ ಕಾರ್ಯಗಳ ಫಲವನ್ನು ವೃದ್ಧಿಪಡಿಸುವನು.
so that you can be generous in every way, producing with us great praise to God.
ಹೀಗೆ ನೀವು ಎಲ್ಲ ವಿಷಯಗಳಲ್ಲಿ ಐಶ್ವರ್ಯವಂತರಾಗಿದ್ದು ಉದಾರವಾಗಿ ಕೊಡಲು ಶಕ್ತರಾಗುವಿರಿ.
I want to encourage some of you to consider, particularly many of you who have suddenly started getting huge salaries.
ಇದನ್ನು ಪರಿಗಣಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೆಲವರಿಗೆ ಪ್ರೋತ್ಸಾಹ ಪಡಿಸುತ್ತೇನೆ. ಪ್ರತ್ಯೇಕವಾಗಿ ನಿಮ್ಮಲ್ಲಿ ಕೆಲವರು ಬಹಳ ಜಾಸ್ತಿ ಸಂಬಳವನ್ನು ಗಳಿಸಲು ಪ್ರಾರಂಭಿಸುತ್ತೀರಿ.
Consider whether you're going to miss out on something.
ಪರಿಗಣಿಸಿರಿ, ನೀವು ಏನನ್ನಾದರೂ ತಪ್ಪಿಸಿಕೊಳ್ತಾ ಇದ್ದೀರಾ ಅಂತ.
Don't do dead works. Don't do anything because I say. Read God's word.
ನಿರ್ಜೀವ ಕಾರ್ಯಗಳನ್ನು ಮಾಡಬೇಡ್ರಿ, ನಾನು ಹೇಳಿದಿನಲ್ಲ ಅಂತ ಮಾಡಬೇಡ್ರಿ. ದೇವರ ವಾಕ್ಯವನ್ನು ಓದಿರಿ.
Stop judging other people. Judge yourself
ಇತರರನ್ನು ತೀರ್ಪು ಮಾಡುವುದನ್ನು ನಿಲ್ಲಿಸಿರಿ, ನಿಮ್ಮನ್ನು ನೀವು ತೀರ್ಪು ಮಾಡಿಕೊಳ್ಳಿರಿ.
and say, Lord, everything I do, I want to do in love for you because I love you with all my heart.
ಹೇಳ್ರಿ, ಕರ್ತರೆ, ನಾ ಮಾಡುವಂಥ ಪ್ರತಿಯೊಂದು ಕೂಡ ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿಗಾಗಿ ಮಾಡ್ತೇನೆ, ನಿಮ್ಮನ್ನು ಪೂರ್ಣ ಹೃದಯದಿಂದ ಪ್ರೀತಿಸುತ್ತೇನೆ ಅಂತ.
I want to please you. I want to live for you. I want to please you in everything I do.
ನಾನು ನಿಮ್ಮನ್ನು ಮೆಚ್ಚಿಸಬೇಕು, ನಾನು ನಿಮಗಾಗಿ ಜೀವಿಸಬೇಕು, ನಾನು ಮಾಡುವಂಥ ಪ್ರತಿಯೊಂದರಲ್ಲೂ ನಿಮ್ಮನ್ನು ಮೆಚ್ಚಿಸಬೇಕು ಎಂದು ದೇವರಿಗೆ ಹೇಳ್ರಿ.
Don't ever do something because somebody twists your arm.
ಯಾರೋ ನಿಮ್ಮ ಕೈಯನ್ನು ತಿರುಚಿದ್ದಾರೆ ಎಂಬ ಉದ್ದೇಶದಿಂದ ಏನನ್ನೂ ಮಾಡಬೇಡ್ರಿ.
Say, Lord, I want to do it to please you.
ಹೇಳ್ರಿ, ಕರ್ತರೆ, ನಾನು ನಿಮ್ಮನ್ನು ಮೆಚ್ಚಿಸುವುದಕ್ಕಾಗಿ ಮಾಡಬಯಸುತ್ತೇನೆ ಅಂತ.